ಮಿತ್ರರೇ, ಇವತ್ತು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಪರಿಸ್ಥಿತಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಸಲ ಹೆಚ್ಚಿನ ರೀತಿಯಿಂದ ಮಳೆ ಆಗಿರೋದ್ರಿಂದ ಇವತ್ತು ರೈತರು ಭಾಳ ಅಷ್ಟೇ ಅಲ್ಲ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಾಗರಿಕರಿಗೂ ಕೂಡ ಇವತ್ತು ಒಂದು ಯಾವ ಥರ ಪರಿಸ್ಥಿತಿ ಉದ್ಭವ ಆಗಿದೆ ಅಂತಂದರೆ ತಾವು ನೋಡ್ಬೋದು, ಇಲ್ಲಿ ಹಿಂದಿನ ದೃಶ್ಯ ನೋಡ್ಬೋದು. ಇದು ಸರ್ಕಾರಿಯ ಒಂದು ಮಯೂರ ಬಹುಮನಿಯ ಒಂದು ಹೋಟೆಲ್ಲು ಲಾಡ್ಜು. ಇಲ್ಲಿ ಇಲ್ಲೆಲ್ಲ ಒಂದು ಹೋಟೆಲ್ ಚಾಲಕರಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಕಂಪ್ಲೇಂಟ್ ಮಾಡಿ ನಮ್ಮನ್ನು ಕೂಡ ಕರೆಸಿದ್ದಾರೆ. ನಾನು ಕೂಡ ಈ ಒಂದೇ ಒಂದು ಪ್ರ ಪ್ರ- ಪ- ಒಂದೇ ಒಂದು ವ್ಯಾಪ್ತಿ ಅಲ್ಲ, ಹಲವಾರು ಇವತ್ತು ಕಾಲನಿಗಳಲ್ಲಿ ಹೋದರೆ ಮನೆಯಲ್ಲಿ ನೀರು ನುಗ್ಗಿ ಸಂಪೂರ್ಣ ಇವತ್ತು ಮನೆ ಜನರು ಬೀದಿಗೆ ಬಂದಿದ್ದು ನಾವೆಲ್ಲರೂ ನೋಡಿದ್ದೀವಿ. ಇನ್ನು ನಾಳೆಯಿಂದನೂ ಕೂಡ ನಾವು ಹಲವಾರು ಆ, ಎಲ್ಲ ಕಾಲನಿಗಳಿಗೆ ಕಲಬುರಗಿ ಜಿಲ್ಲೆಯನ್ನು ವಿಸಿಟ್ ಮಾಡಲಿದ್ದೀವಿ. ಭಾಳಷ್ಟು ಜನ ಇವತ್ತು ಇವತ್ತು ಪರಿಸ್ಥಿತಿ ಅವರು ಮನೆ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ಶಿಫ್ಟ್ ಆಗೋಂಥ ಪರಿಸ್ಥಿತಿ ಕಲಬುರಗಿ ಜಿಲ್ಲೆಯಲ್ಲಿದ್ದರೆ, ಇನ್ನು ತಾವು ಆಲೋಚನೆ ಮಾಡಿ ನೋಡಬೇಕು ಹಳ್ಳಿಗಳ ಪರಿಸ್ಥಿತಿ ಯಾವ ಥರ ಆಗಿರ್ಬೋದು. ಈ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಯಾವ ರೀತಿಯಿಂದ ಇವತ್ತು ಎಲ್ಲ ನಾಗರಿಕರ ಬಳಿ ಇವರು ತೆರಿಗೆ ಹಣವನ್ನು ತಗೋತಾರೆ. ಇವತ್ತು ಕರೆಂಟ್ ಬಿಲ್ಲನ್ನು ಕಟ್ತಾರೆ ಎಲ್ಲರೂ, ಇವತ್ತು ನಳದ ಟ್ಯಾಕ್ಸ್ ಕಟ್ತಾರೆ, ಒಳ ಚರಂಡಿಯ ಟ್ಯಾಕ್ಸ್ ಕಟ್ತಾರೆ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತಾರೆ. ಇಂಥವೆಲ್ಲ ಆಗೋದ್ರಿಂದ ತಾವು ಎಲ್ಲ ಆಸ್ಪತ್ರೆಗಳು ಕೂಡ ನೋಡಿ ಇವತ್ತು ಕಾಲ್ರಾ, ಮಲೇರಿಯಾ, ಡೆಂಗ್ಯೂಯಿಂದ ಎಲ್ಲರೂ ಅಡ್ಮಿಟ್ ಆಗ್ತಾ ಇದ್ದಾರೆ. ಭಾಳಷ್ಟು ಜನ ಇವತ್ತು ಬೆಡ್ಗಳು ಕೂಡ ಸಾಲ್ತಾ ಇಲ್ಲ. ಈ ಪರಿಸ್ಥಿತಿ ಆಗಕ್ಕೆ ಯಾರು ಹೊಣೆಗಾರರು ಅಂತೇಳಿ ಇವತ್ತು ಪ್ರಶ್ನೆ ನಾನು ಸರ್ಕಾರದ ಮೇಲೆ ಇಡ್ತಾ ಇದ್ದೀನಿ. ಇಲ್ಲಿನ ಕಾರ್ಪೊರೇಷನ್ನು ಕೂಡ ಏನು ಅವ್ರ ಹತ್ರ ಸಮಗ್ರ ಎಕ್ವಿಪ್ಮೆಂಟ್ಸ್ಗಳು ಇವುದೆಲ್ಲ ಡ್ರೈನೇಜ್ಗಳು ಬ್ಲಾಕ್ ಆದಾಗ ಜಗ್ಗುವಂಥ ಒಂದು ಲಾರಿಗಳು, ಮಷಿನರಿಗಳು ಏನಿದಾವ, ಇವತ್ತು ಎಂಟು ಲಕ್ಷ ಕೇವಲ ಕಲಬುರಗಿ ನಗರದಲ್ಲಿ ಎಂಟು ಲಕ್ಷ ಜನ ಇದೆ. ಎಂಟು ಲಕ್ಷ ಜನಸಂಖ್ಯೆಗೆ ಒಂದು ಐದಾರು ಗಾಡಿಗಳು ಮಾತ್ರ ಇವತ್ತು ಗಟ್ರ ಸಕ್ ಮಾಡೋಂಥ ಮಷಿನ್ಗಳಿವೆ. ಇಷ್ಟು ಸ್- ಜನಸಂಖ್ಯೆ ಇರೋದು ಒಂದು ಜಿಲ್ಲೆಗೆ ಇಷ್ಟು ಸಮಗ್ರ ತಮ್ಮಲ್ಲಿ ಕಡಿವಾಣ ಇದೆ ಅಂತಂದಮೇಲೆ ಮತ್ತು ಯಾಕೆ ನೀವು ತೆರಿಗೆ ಹಣವನ್ನು ತಗೋತೀರಿ ಅಂತ ನಾನು ಪ್ರಶ್ನೆ ಮಾಡೋಕ್ಕೆ ಬಯಸ್ತಾ ಇದ್ದೀನಿ. ಮುನ್ಸಿಪಾಲ್ಟಿ ಕಮಿಷನರು ಏನು ನಿದ್ದೆ ಮಾಡ್ತಾಯಿದ್ರು ಗೊತ್ತಿಲ್ಲ, ಎಲ್ಲಿನೂ ಕೂಡ ಅವರು ಕಾಣ್ತಾ ಇಲ್ಲ. ಯಾವ ಒಂದು ಈ ಎಲ್ಲ ಬಡಾವಣೆಗಳಿಗೆ ವಿಸಿಟ್ ಮಾಡಿ ಸುಮ್ಮನೆ ಕಾಟಾಚಾರಕ್ಕೆ ಇವತ್ತು ಶಾಸಕರುಗಳು ಮತ್ತು ಕಾರ್ಪೊರೇಟರ್ಗಳು ಹೋಗ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಹಾಕೋರು ಯಾರು? ಕಡಿವಾಣ ಹಾಕಲು ತಮ್ಮ ಕೆಲಸ ಏನಾಗಿರ್ಬೇಕಂಬುದು ಅವ್ರಿಗೆ ಆಲೋಚನೆ ಇದನ್ನೋ ಇಲ್ಲ ಅಂಬೋದು ಒಂದು ಪರಿಸ್ಥಿತಿ ಗೊತ್ತಾಗ್ತಾ ಇಲ್ಲ. ಇವತ್ತು ಬ- ದಿನನಿತ್ಯವಾಗಿ ಮಳೆ ಸುರಿತಾನೇ ಇದೆ. ಇದ್ರ ಬಗ್ಗೆ ಯಾವುದೇ ರೀತಿಯಿಂದ ಕೂಡ ಕ್ರಮ ತಗೊಳ್ಳಲ್ಲ. ಇವತ್ತು ಆ, ಯಾರಿಗೆ ಇವತ್ತು ಪಾಪ ಇವತ್ತು ಊಟನೂ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ಮನೆಯಲ್ಲಿ ಪೂರ ನೀರು ಹೋಗಿದ ಮೇಲೆ ಇವತ್ತು ಊಟ ಸಿಗಲ್ಲ. ಎಲ್ಲ ನೋಡಿ ಗಟ್ರಸ್ ಮೇಲೆ ಇಲ್ಲೇ ಎಲ್ಲ ನೋಡ್ತಾ ಇದ್ದೀರಿ, ಎಲ್ಲ ಕಡೆ ಗಟ್ರು. ಇದರಿಂದ ಸಾಕಷ್ಟು ಮಚ್ಚರು, ಇದರಿಂದ ಕಾಲ್ರಾ, ಮಲೇರಿಯಾ, ಡೆಂಗು ಆಗೋದು ಸಹಜ. ಇವತ್ತು ಜೀವನೇ ಇವತ್ತು ಉಳಿದಿಲ್ಲ, ಇದರಿಂದ ತೀರ್ ಹೋಗ್ತಾರೆ. ಡೆಂಗು ಆದ್ರೆ ತಮ್ಗೆ ಗೊತ್ತಿದೆ, ಎಷ್ಟೋ ಜನ ಪ್ರಾಣನ ಕಳ್ಕೊಂಡಿದ್ದಾರೆ. ಈ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ ಈ ಕಲಬುರಗಿ ಜಿಲ್ಲೆಯಲ್ಲಿ ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ, ಉಸ್ತುವಾರಿ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ, ವೈದ್ಯಕೀಯ ಶಿಕ್ಷಣ ಮಂತ್ರಿನೂ ಕೂಡ ಇಲ್ಲಿಯವರೇ.
ನಮ್ಮ ಜಿಲ್ಲೆಯವರೇ ವೈದ್ಯಕೀಯ ಶಿಕ್ಷಣ ಮಂತ್ರಿಯವರು, ಅವರು ಉದ್ಘಾಟನೆ ಮಾಡಲ್ಲಿ ಅವರು ಪಾಪ ಬ್ಯುಸಿಯಾಗಿದ್ದಾರೆ. ಅವ್ರ ಮತಕ್ಷೇತ್ರ ಬಿಟ್ಟು ಬೇರೆ ಕಡೆಯವರು ಎಲ್ಲಿನೂ ಗಮನ ಕಾಣ್ತಲ್ಲ. ಯಾವ ತಾಲೂಕಿಗೂ ಕೂಡ ಇವತ್ತು ಕಾಲಿಟ್ಟಿಲ್ಲ ವೈದ್ಯಕೀಯ ಶಿಕ್ಷಣ ಮಂತ್ರಿಗಳು.
ಸರ್, ಕಲಬುರಗಿ ಐವತ್ತೈದು ವಾರ್ಡ್ಗಳಿವೆ. ಪ್ರತಿಯೊಂದು ವಾರ್ಡದಲ್ಲಿ ಇದೇ ಸಮಸ್ಯೆ ಇದೆ, ಪ್ರತಿಯೊಂದು ವಾರ್ಡಲ್ಲಿ.
ಸಂಪೂರ್ಣ ರೀ, ನಾನು ಅದೇ ಹೇಳ್ತಾ ಇದ್ದೀನಿ, ಕಲಬುರಗಿಯ ಜನರ ಪರಿಸ್ಥಿತಿ ಹೀಗಿದ್ದಾಗ ಇನ್ನು ತಾಲೂಕು ಮಟ್ಟದಲ್ಲಿ ಹಳ್ಳಿಯ ಪರಿಸ್ಥಿತಿ ಹೇಗಿರ್ಬೋದು ಎಂಬುದು ಅದು ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಇವತ್ತು ನಮ್ಮಲ್ಲಿ ಮಲ್ಕೇಡಿಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರದೆಲ್ಲ ಬಂದಿದ್ದಾರೆ, ಅವರು ಕೂಡ ಅಲ್ಲಿ ಗ್ರಾಮಗಳು ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ನಾನು ಹೋದ ಸಲನೂ ಕೂಡ ಸ್ವಲ್ಪ ಮಳೆ ಬಂದಾಗಲೂ ಕೂಡ ಅಲ್ಲಿ ಪೂರ ಕಾಲನಿ ಕಾಲನಿ ಮುಳುಗಿ ಹೋಗಿತ್ತು. ಅಲ್ಲಿ ನಾನು ಫುಡ್ ಕಿಟ್ಗಳನ್ನು ಕೂಡ ಕೊಟ್ಟಿದ್ದು ತಾವು ಎಲ್ಲರೂ ನೋಡಿದಿರಿ, ಗಮನಿಸಿದಿರಿ. ಈಗ ಯಾರು ಮುಂದಾಗ್ತಾ ಇದ್ದಾರೆ ಅಂತ ನನ್ನ ಪ್ರಶ್ನೆ ಇದೆ. ಇವತ್ತು ಕಲಬುರಗಿ ಜಿಲ್ಲೆಯ ಪರಿಸ್ಥಿತಿ ಆದಾಗ ಮಂತ್ರಿಗಳು ಎಲ್ಲಿದ್ದಾರೆ, ಇಲ್ಲಿನ ಸಂಸದರೇ ಕಾಣೆನೇ ಆಗಿದ್ದಾರೆ, ಎಲ್ಲಿನೂ ಕೂಡ ಕಾಣ್ತಾ ಇಲ್ಲ. ಸಂಸದರು ಯಾವ ರೀತಿ ಬರೀ ಕಾರ್ಯಕ್ರಮಗಳಿಗೆ ಮಾತ್ರ ಬರ್ತಾರೆ ಅವರು. ನಾನು ಹಲವಾರು ಸಲ ಹೇಳಿದ್ದೀನಿ ತಮ್ಮ ಮಾಧ್ಯಮದ ಮೂಲದಲ್ಲಿ. ಮತ್ತು ಇದಕ್ಕೆಲ್ಲ ಜನಪ್ರತಿನಿಧಿಗಳಿದ್ದರೆ ಮತ್ತು ಮುಂದೆ ಜನರು ಇವತ್ತು ಯಾರ ಹತ್ರ ಹೋಗಬೇಕು? ಇವತ್ತು ಅಟ್ಲೀಸ್ಟ್ ಅಧಿಕಾರಿಗಳು, ಇವತ್ತು ಅಧಿಕಾರಿಗಳು ಕ ಇವತ್ತು ಕಮಿಷನರು ಎಲ್ಲಿದ್ದಾರೆ? ಕಮಿಷನರ್ ತೋರಿಸಿ ಒಂದಾದರೂ ಇಂಥ ನೀರು ಪ್ರದೇಶದಲ್ಲಿ ಹೋಗಿ ಅವರು ಇದನ್ನು ಒಂದು ಏನಾದರೂ ಕೆಲಸ ಮಾಡಲು ಯಶಸ್ವಿ ಆಗಿದ್ದಾರೆ?
ವಿಸಿಟ್.
ಈ ಥರ ಆದಾಗ ಸಂಪೂರ್ಣವಾಗಿ ಅವ್ರ ಪಾತ್ರ ಇಲ್ಲ ಅಂತಂದ ಮೇಲೆ ಹೆಚ್ಚಿನ ಎಲ್ಲಿ ನೋಡ್ರಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಇವತ್ತು ಈ ಭಾಗದಲ್ಲಾಗಿದೆ. ಇನ್ನೂ ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಮಳೆ ಹೆಚ್ಚಾಗಿಲ್ಲ, ಅಲ್ಲಿಂದ ಮಷಿನರಿಗಳನ್ನು ಕರ್ಸ್ಕೊಂಡು ಕಮಿಷನರ್ಗಳು ಮುಂದಾಲೋಚನೆ ಇಟ್ಕೊಂಡು ಇವತ್ತು ಇಂಥವೆಲ್ಲ ಡ್ರೈನೇಜ್ಗಳು ಎಲ್ಲೆಲ್ಲಿ ಸೋರಿಕೆ ತುಂಬೋಗಿ ಇವತ್ತು ಜನರಿಗೆ ಮನೆಯಲ್ಲಿ ನೀರು ನುಗ್ತಾ ಇದೆ. ಇವತ್ತು ಹೋಟೆಲ್ಗಳಲ್ಲಿ ಪಾಪ ಈಗ ನೋಡ್ರಿ, ಇವರೆಲ್ಲ ಟ್ಯಾಕ್ಸ್ ಕಟ್ಟೋರು, ಇವರೆಲ್ಲ ಇವತ್ತು ನೂರ ನೂರೈವತ್ತು ಜನ ಇವ್ರು ಇಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೆ ಇವತ್ತು ಎಲ್ಲಿಂದ ಅವರು ತ ಪಗಾರ ಕೊಡ್ತಾರೆ? ಬಿಸ್ನೆಸ್ ಆಗಿಲ್ಲ ಅಂದರೆ ಯಾರು ಬರ್ತಾರೆ ಈ ಪರಿಸ್ಥಿತಿಯಲ್ಲಿ? ಇವತ್ತು ನಾವೇ ನೋಡಿ ಇಲ್ಲಿ ಊಟಕ್ಕಂತ ಬಂದಿದ್ದೀವಿ, ನಾವೇ ವಾಪಸ್ ಹೋಗ್ತಾ ಇದ್ದೀವಿ. ಈ ಪರಿಸ್ಥಿತಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇದೆ ಅಂದಾಗ ಮಾನ್ಯ ಮಂತ್ರಿಗಳು ಮತ್ತು ಇಲ್ಲಿನ ಜಿಲ್ಲಾಧಿಕಾರಿಗಳು ಇವತ್ತು ಏನು ಆರ್ ಸಿ ಇದೆ, ಇವತ್ತು ಡಿವಿಷನಲ್ ಹೆಡ್ ಕ್ವಾರ್ಟರ್ ಇದೆ ಇದು ನಮ್ಮ ಕಲಬುರಗಿ ಡಿವಿಷನಲ್ ಹೆಡ್ ಕ್ವಾರ್ಟರು, ಕಲ್ಯಾಣ ಕರ್ನಾಟಕದ ಕಚೇರಿ ಕೂಡ ಇಲ್ಲೇ ಇದೆ. ಐದೈದು ಸಾವಿರ ಕೋಟಿ ಪ್ರತಿ ವರ್ಷಕ್ಕೆ ಕಲ್ಯಾಣ ಕರ್ನಾಟಕದ ಅನುದಾನ ಬರುತ್ತೆ ಅಂತ ಹೇಳ್ತೀರಿ, ಎಲ್ಲಿದೆ? ಅವರ ಜೇಬಲ್ಲಿದೆ ಅಂತ ಕಾಣ್ತಾ ಇದೆ. ಇವತ್ತು ನಿರ್ಮಿತ ಕೇಂದ್ರ ಲ್ಯಾಂಡ್ ಆರ್ಮಿ ಕೊಡೋದು, ಅವ್ರ ಮನೆ ತುಂಬಿಸುವಂಥ ಕೆಲಸ ಇವತ್ತು ಕಲ್ಯಾಣ ಕರ್ನಾಟಕದ.